ಬಾಂಗ್ಲಾದೇಶದಲ್ಲಿ ನೂತನ ಗಾಳಿ ಬೀಸಿದೆ. ಇದಕ್ಕೇನ್ ಕಾರಣ ಅಂತಂದ್ರೆ 12ನೇ ಚುನಾವಣೆಯಲ್ಲಿ ಹೊಸ ಪಕ್ಷ ಭರ್ಜರಿ ಬಹುಮತವನ್ನ ಸಾಧಿಸಿದೆ. ಹೊಸ ಪಕ್ಷ ಅಲ್ಲ, ಆದ್ರೆ ಈ ಬಾರಿ ಅಧಿಕಾರಕ್ಕೆ ಏರ್ತಾ ಇರೋದು ತಾರಿಕ್ ರಹಮಾನ್ ಅವರ ನೇತೃತ್ವದ ಪಕ್ಷ. ಅವರ ತಾಯಿ ಜಿಯಾವುರ್ ರೆಹಮಾನ್ ಇತ್ತೀಚೆಗಷ್ಟೇ, ಅವರ ಪತ್ನಿ ಇತ್ತೀಚೆಗಷ್ಟೇ ಮೃತಪಟ್ಟಿದ್ರು. ಈ ಸಂದರ್ಭದಲ್ಲಿ ಒಂದು ಅನುಕಂಪದ ಅಲೆ ಕೂಡ ಅವರಿಗಿತ್ತು. 17 ವರ್ಷಗಳ ಕಾಲ ದೇಶಭ್ರಷ್ಟರಾಗಿ ಅವರು ಲಂಡನ್ ನಲ್ಲಿ ವಾಸ ಆಗಿದ್ರು. 2024ರಲ್ಲಿ ದಂಗೆಯ ನಂತರದಲ್ಲಿ ಅಲ್ಲಿ ಕ್ಷಿಪ್ರ ದಂಗೆ ನಡೆದಿತ್ತು. ಈ ಕ್ಷಿಪ್ರ ದಂಗೆಯ ಬಳಿಕ ಅಲ್ಲಿನ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಪಲಾಯನಗೈದಿದ್ರು. ಅವರೀಗ ಸದ್ಯ ಭಾರತದಲ್ಲಿದ್ದಾರೆ. ಅವರ ಪಲಾಯನದ ನಂತರದಲ್ಲಿ ಅಲ್ಲಿ ಮಧ್ಯಂತರ ಸರ್ಕಾರ ಯೂನಿಸ್ ಅವರ ನೇತೃತ್ವದಲ್ಲಿ ರಚನೆ ಆಗಿತ್ತು. ಈಗ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಬಿಎನ್ಪಿ ಪಕ್ಷ, ತಾರಿಕ್ ರೆಹಮಾನ್ ಅವರ ನೇತೃತ್ವದ ಬಿಎನ್ಪಿ ಪಕ್ಷ ಭರ್ಜರಿಯಾದ ಬಹುಮತವನ್ನ ದಾಖಲಿಸಿದೆ. ಹಾಗೆಯೇ ಜಮಾತೆ ಇಸ್ಲಾಮಿ ನಂತರದ ಸ್ಥಾನವನ್ನ ಎರಡನೇ ಸ್ಥಾನದಲ್ಲಿ ಸ್ಥಾನಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ತಾರಿಕ್ ರಹಮಾನ್ ಅವರಿಗೆ ಒಂದ್ ರೀತಿ ಗೆಲುವು ಅಂದ್ರೆ ತಮ್ಮ ತಾಯಿಯ ಆಸೆ ಇತ್ತು, ಹಾಗೇನೆ ದೇಶಭ್ರಷ್ಟರಾಗಿ ಹೋದವರು ಈಗ ದೇಶದ ಪ್ರಧಾನಿ ಆಗುವ ಹಂತದಲ್ಲಿದ್ದಾರೆ. ಇವೆಲ್ಲವೂ ಸರಿ, ಆದ್ರೆ ಅವರ ಮುಂದೆ ಸವಾಲುಗಳು ಕೂಡ ಅನೇಕ ಇವೆ. ಒಂದ್ ಕಡೆಯಲ್ಲಿ ರಾಜಕೀಯ ಅಸ್ಥಿರತೆ ಇದೆ, ಅಶಾಂತಿ ಇದೆ, ಉದ್ವಿಗ್ನತೆ ಇದೆ. ಚುನಾವಣೆ ಸಂದರ್ಭದಲ್ಲೂ ಅನೇಕ ಕ್ಷೋಭೆಗಳು ಉಂಟಾಗಿತ್ತು. ಹಾಗೇನೆ ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದಾಳಿಗಳು ನಡೀತಾ ಇದೆ. ಅದಕ್ಕೆ ಭಾರತದಂತ ದೇಶಗಳು ವಿರೋಧವನ್ನು ವ್ಯಕ್ತಪಡಿಸಿದವೆ, ಅಲ್ಪಸಂಖ್ಯಾತರ ರಕ್ಷಣೆಗೆ ಕರೆ ಕೊಡ್ತಾ ಇದ್ದಾವೆ. ಇನ್ನೊಂದು ಕಡೆಯಲ್ಲಿ ಅಲ್ಲಿನ ಆರ್ಥಿಕತೆ ಅಂತೂ ಸಂಪೂರ್ಣವಾಗಿ ಹಣದುಬ್ಬರ ತಗೊಂಡ್ರೆ ಸಂಪೂರ್ಣ 8.3 ಏನೋ ಇದೆ. ಆರ್ಥಿಕ ಸ್ಥಿರತೆ ಅಂತೂ ಖಂಡಿತವಾಗಿಯೂ ಇಲ್ಲ, ಬಹಳ ಸಂಕಷ್ಟದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ, ಆರ್ಥಿಕ ಸಮಸ್ಯೆ ಇದೆ. ಇದೆಲ್ಲವನ್ನ ಹೇಗೆ ಸರಿದೂಗಿಸ್ತಾರೆ? ಒಂದು ಶಾಂತಿ ಸ್ಥಾಪನೆ ಮಾಡುವುದು ಅವರ ಮುಂದಿರುವ ಬಹಳ ದೊಡ್ಡ ಜವಾಬ್ದಾರಿ ಮತ್ತು ಸವಾಲು ಕೂಡ. ಆರ್ಥಿಕ ಸ್ಥಿರತೆಯನ್ನ ಮಾಡ್ಬೇಕು, ಹಾಗೇನೆ ಹಣಕಾಸನ್ನ ಅಂದ್ರೆ ಬೇರೆ ಬೇರೆ ದೇಶಗಳಿಂದ ಹಣದ ಮೊಬಿಲೈಸೇಷನ್ ಕೂಡ ಮಾಡಬೇಕು. ಆ ಮುಖಾಂತರವಾಗಿ ಆರ್ಥಿಕ ಸಮತೋಲನವನ್ನ ಸಾಧಿಸಬೇಕು ಮತ್ತು ಕೆಲಸ ಇಲ್ದವರ ಕೈಗೆ ಕೆಲಸವನ್ನ ಕೊಡ್ಬೇಕಾಗತ್ತೆ. ರಾಜಕೀಯ ಜಿದ್ದಾಜಿದ್ದಿಯನ್ನ ಬಿಟ್ಟು ಇನ್ನಾದ್ರೂ ಕೂಡ ಬಾಂಗ್ಲಾದ ಅಭಿವೃದ್ಧಿ ಕಡೆಗೆ ಸಾಗೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋದು ಬಹಳ ಮುಖ್ಯ ಪ್ರಶ್ನೆ. ಆ ಸವಾಲು ಅವರ ಮುಂದೆ ಇದೆ, ತಾರಿಕ್ ರೆಹಮಾನ್ ಅವರ ಮುಂದೆ ಇದೆ. ಇನ್ನೊಂದು ಕಡೆಯಲ್ಲಿ ನಾವು ಭಾರತದ ದೃಷ್ಟಿಯಿಂದ ನೋಡೋದಾದ್ರೆ, ಯಾವ ಭಾರತದ ಕಾರಣಕ್ಕಾಗಿ ಬಾಂಗ್ಲಾದೇಶ ಅನ್ನೋದು ಉದಯ ಆಯ್ತು, ಅದೇ ಬಾಂಗ್ಲಾದೇಶ ಈಗ ಭಾರತದ ವಿರುದ್ಧವಾಗಿ ನಿಂತಿದೆ. ಅಲ್ಲಿನ ಬೀದಿ ಬೀದಿಗಳಲ್ಲಿ ಶೇಖ್ ಹಸೀನಾ ಅವರ ಪದಚ್ಯುತ ಆದ ನಂತರವೂ ಕೇಳ್ಬರ್ತಿರೋ ಮಾತೇನು ಅಂತಂದ್ರೆ, ಇದು ದೆಹಲಿ ಅಲ್ಲ, ಇದು ಬಾಂಗ್ಲಾ ಅಂತ. ಅಂದ್ರೆ ಆ ಮಟ್ಟಿಗೆ ಭಾರತ ವಿರೋಧಿ ಅಭಿಪ್ರಾಯಗಳು ಮತ್ತು ಮನಸ್ಥಿತಿಗಳು ಅಲ್ಲಿ ಉದಯ ಆಗಿದೆ. ಹಾಗಾಗಿನೇ ಅಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಹತ್ಯೆಗಳು ನಡೀತಾ ಇದೆ. ಇತ್ತೀಚೆಗಷ್ಟೇ ಕೆಲವು ಹತ್ಯೆಗಳು ಅಲ್ಲಿ ಆಯ್ತು. ಇದೆಲ್ಲದಕ್ಕೂ ಕಾರಣ ಈ ಭಾರತ ವಿರೋಧಿ ಮನಸ್ಥಿತಿಯಲ್ಲಿದೆ. ಮತ್ತದಕ್ಕೆ ಪಕ್ಕದ ಪಾಕಿಸ್ತಾನ ಮತ್ತು ಚೀನಾ ಅಷ್ಟೇ ಪ್ರಬಲವಾಗಿ ಅವರ ಜೊತೆಗೆ ನಿಂತಿದೆ ಭಾರತ ವಿರೋಧಿ ಮನಸ್ಥಿತಿಗೆ. ಈಗ ಭಾರತದ ಪ್ರಧಾನಿ ಕೂಡ ತಾರಿಕ್ ರೆಹಮಾನ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಪಾಕಿಸ್ತಾನದ ಪ್ರಧಾನಿ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ. ಪಾಕಿಸ್ತಾನ ಮತ್ತು ಬಾಂಗ್ಲಾ ನಡುವೆ ಸಂವಹನ ಮತ್ತು ಸಂಪರ್ಕ, ವಾಹನ ಸಂಪರ್ಕ ಕೂಡ ಸಾಧ್ಯ ಆಗಿದೆ. ಹಾಗಾಗಿ ಮುಂದೇನಾಗತ್ತೆ ಅನ್ನೋದು, ಯಾಕೆಂದ್ರೆ ನೆರೆಯ ರಾಷ್ಟ್ರ ಇದೆ ಬಾಂಗ್ಲಾದೇಶ, ಅಲ್ಲಿ ಮತ್ತೆ ನಮ್ಗೆ ಬಾಂಗ್ಲಾದಿಂದ ಅನೇಕ ಅಕ್ರಮ ವಲಸಿಗರು ಭಾರತಕ್ಕೆ ಬರ್ತಾ ಇದ್ದಾರೆ. ಅದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಬೇಕು ಮತ್ತು ಗಡಿ ರಕ್ಷಣೆ ಅಂತ ಬಂದಾಗ ಅಲ್ಲೂ ಕೆಲವು ಸಮಸ್ಯೆಗಳಿದೆ, ಅದನ್ನು ಭಾರತ ಸರಿದೂಗಿಸ್ಕೊಂಡು ಹೋಗ್ಬೇಕು. ಹೇಗೆ ಬಾಂಗ್ಲಾ ಸಹಕರಿಸುತ್ತೆ? ಶೇಖ್ ಹಸೀನಾ ಅವರನ್ನ ಒಂದ್ ವೇಳೆ ಏನಾದ್ರೂ ಹಸ್ತಾಂತರಿಸಿ ಅಂತ ಕೇಳಿದ್ದೆ ಆದ್ರೆ, ಈ ಹಿಂದೆಯೂ ಮಧ್ಯಂತರ ಸರ್ಕಾರ ಯೂನಿಸ್ ಅವರ ಸರ್ಕಾರ ಕೇಳಿತ್ತು. ಅವ್ರಿಗಿರೋದು ಒಂದೇ ಸಿಟ್ಟು ಏನು ಅಂತಂದ್ರೆ, ಶೇಖ್ ಹಸೀನಾ ಅವರಿಗೆ ಭಾರತ ಆಶ್ರಯ ಕೊಟ್ಟಿದೆ, ಅವ್ರ ಜೊತೆಗೆ ನಿಂತಿದೆ ಮತ್ತು ಬಾಂಗ್ಲಾ ವಿರೋಧಿ ನಿಲುವಿನಲ್ಲಿ, ಅಂದ್ರೆ ಬಾಂಗ್ಲಾದ ಒಳಗಿನ ಆ ಪ್ರಕ್ಷುಬ್ಧತೆ ಏನಿದೆ, ಆಂತರಿಕ ಕ್ಷೋಭೆ, ಅದಕ್ಕೆ ಭಾರತ ಕಾರಣ ಅನ್ನೋದು ಅವರ ನಡುವೆ ಇರುವ ಅಭಿಪ್ರಾಯ ಆಗಿದೆ. ತಪ್ಪು ಅಂತ ಭಾರತ ನಿರೂಪಿಸ್ಬೇಕಾಗತ್ತೆ. ಶೇಖ್ ಹಸೀನಾ ಅವರನ್ನ ಒಂದ್ ವೇಳೆ ಏನಾದ್ರೂ ಹಸ್ತಾಂತರ ಮಾಡಿ ಅಂತ ಹೊಸ ಸರ್ಕಾರ ಕೇಳಿದ್ದೆ ಆದ್ರೆ ಭಾರತದ ನಿಲುವು ಏನಾಗಿರತ್ತೆ, ಈ ಪ್ರಶ್ನೆ ಕೂಡ ಇದೆ. ಹಿಂದೆನೆ ಹೇಳಿದ್ರು ತಾರಿಕ್ ರೆಹಮಾನ್ ಅವರು ಲಂಡನ್ ನಿಂದ ವಾಪಸ್ ಬಂದ ಸಂದರ್ಭದಲ್ಲಿ ಅವರ ಮೇಲಿದ್ದ ಪ್ರಕರಣಗಳು ರದ್ದಾದ ನಂತರದಲ್ಲಿ ದೇಶಭ್ರಷ್ಟರಲ್ಲ ಅಂತ ನಂತರದಲ್ಲಿ ಅವರು ವಾಪಸ್ ಬಂದಿದ್ರು ಬಾಂಗ್ಲಾಗೆ. ಆ ಸಂದರ್ಭದಲ್ಲಿ ಚುನಾವಣೆಗೆ ಇನ್ನು ಪ್ರಚಾರ ಶುರು ಮಾಡೋದಕ್ಕಿಂತ ಮುಂಚೆನೆ ಹೇಳಿದ್ರು, ಈ ಬಾಂಗ್ಲಾ ಎಲ್ಲರಿಗೂ ಸೇರಿದ್ದು, ಇದು ಹಿಂದೂಗಳಿಗೂ ಸೇರಿದ್ದು, ಮುಸ್ಲಿಮರಿಗೂ ಸೇರಿದ್ದು, ಕ್ರಿಶ್ಚಿಯನ್ರಿಗೂ ಸೇರಿದ್ದು, ಪಾರ್ಸಿಗಳಿಗೂ ಸೇರಿದ್ದು, ಬೌದ್ಧರಿಗೂ ಸೇರಿದ್ದು, ಇದು ಯಾರೋ ಒಬ್ಬರಿಗೆ ಸೇರಿದ್ದಲ್ಲ ಅಂತ ಅವ್ರೇನಾಗ್ ಮಾತಾಡಿದ್ರು ಅದೇ ರೀತಿಯಲ್ಲಿ ನಡ್ಕೊಳ್ತಾರ, ಅಲ್ಲಿನ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಒದಗಿಸ್ತಾರ, ಉಳಿದ ಸವಾಲುಗಳನ್ನ ಹೇಗೆ ಅವರು ಮುಂದೆ ಎದುರಿಸ್ತಾರೆ, ಅದನ್ನ ಮೀರಿ ನಿಲ್ತಾರೆ, ಭಾರತ ಹೇಗೆ ಅವರ ಜೊತೆಗೆ ಸಂಪರ್ಕ ಸಂವಹನವನ್ನ ಸಾಧಿಸುತ್ತೆ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಿರ್ಧಾರ ಆಗತ್ತೆ. ನಾಳೆ ನಾಡಿದ್ದು ಅಥವಾ ಮುಂದಿನ ವಾರದ ಮೊದಲ ಭಾಗದಲ್ಲಿ ತಾರಿಕ್ ರೆಹಮಾನ್ ಅವರು ಬಾಂಗ್ಲಾದೇಶದ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಈ ಮುಖಾಂತರವಾಗಿ ಕಳೆದ 36 ವರ್ಷಗಳಿಂದ ಮಹಿಳೆಯರೇ ಅಲ್ಲಿ ಪ್ರಧಾನಿಗಳಾಗಿದ್ರು. ಶೇಖ್ ಹಸೀನಾ ಅವರು, ಅದಕ್ಕಿಂತ ಮುಂಚೆ ತಾರಿಕ್ ರೆಹಮಾನ್ ಅವರ ತಾಯಿ, ಅವರಿಬ್ರು ಕೂಡ ಪ್ರಧಾನಿ ಆಗಿದ್ರು. ಇವರಿಬ್ಬರು ಮಹಿಳಾ ಪ್ರಧಾನಿಗಳ ಒಂದು ರಾಜಕೀಯ ಒಂದು ಹಗ್ಗಜಗ್ಗಾಟ ಮತ್ತು ದ್ವೇಷಕ್ಕೇನೆ ಇಡೀ ಬಾಂಗ್ಲಾ ನಲುಗಿ ಹೋಗಿದೆ. ಅದರಿಂದ ಹೊರಗಡೆ ತಂದು ತಾರಿಕ್ ರೆಹಮಾನ್ ಅವರು ಅಭಿವೃದ್ಧಿಯತ್ತ ಬಾಂಗ್ಲಾವನ್ನ ಕೊಂಡೊಯ್ತಾರ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಇವಿಷ್ಟು ಇವತ್ತಿನ ದಿನ ಸಮಾಚಾರದ ಪ್ರಮುಖವಾದಂತ ವಿಚಾರಗಳು, ಸುದ್ದಿಗಳು, ಅವೆಲ್ಲವನ್ನ ನಿಮ್ ಮುಂದೆ ಇಟ್ಟಿದ್ವಿ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ, ಅಭಿಪ್ರಾಯ ಅಥವಾ ಸಲಹೆ ಇದ್ರೆ ಅದನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.